ಖ್ಯಾತ ವಕೀಲರು ನಮ್ಮೆಲ್ಲರಿಗೂ ತಂದೆ ಸ್ಥಾನ ಇರ್ತಕ್ಕಂಥ ಶಂಕರಣ್ಣವ್ರೆ ವೇದಿಕೆಯ ಮೇಲೆ ಮತ್ತೋರು ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿಣ್ಣವರೇ ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಮ್ ಆರ್ ಮುಳ್ಳಿಹಣ್ಣವರೇ ಹಾಗೂ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಮಾಜಿ ಗೌಡ್ರೆ ಹಾಗೂ ನಮ್ಮ ಯುವ ಮುಖಂಡರು ಗೊಲ್ಲಳ್ಳಿ ಜಗದೀಶ್ ಹಾಗೂ ನಮ್ಮ ಸಹಕಾರಿ ದುರಣರಾಗಿರ್ತಕ್ಕಂಥ ಲಕ್ಷ್ಮಣರೆ ಹಾಗೂ ನಮ್ಮ ಯಡಳ್ಳಿ ಸೋಮಶೇಖರನವರೇ ಶಂಕರಪ್ಪನವರೇ ಹಾಗೂ ಮುನಿಯಪ್ಪನವರೇ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮ್ರಮ್ಮವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತಮ್ಮವರೇ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಅವರೇ ಹಾಗೂ ಮತ್ತೋರ್ವ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಾಗೇಶ್ ಅವರೇ ಹಾಗೂ ನಮ್ಮ ಕೋದಂಡವರೇ ಶಂಕರೇಗೌಡ್ರೆ ಹಾಗೂ ನಮ್ಮ ತಾಲೂಕ್ ಪಂಚಾಯತ್ ಸದಸ್ಯ ಮಾಜಿ ಶಿ ಕಿಶಣ್ಣವರೇ ಹಾಗೂ ತಾಲೂಕು ನಮ್ಮ ಪಿ ಡಿ ಆಗಿರ್ತಕ್ಕಂಥ ವಿಜಯಮ್ಮರೇ ಯಾಕೆ ಮುಡ್ಕಲ್ ಕಳಿಸ್ಬಿಟ್ಟಿದ್ದಕ್ಕೆ ಮುಡ್ಕಳಿಸ್ಬಿಟ್ರೆ ದಿನ ಹಾಗೂ ಈ ಊರಿನ ಮುಖಂಡರು ಹಾಗೂ ಇತೈಶಿಗಳು ನನ್ನ ಪ್ರೀತಿಯ ಸ್ನೇಹಿತರು ಆಗಿರ್ತಕ್ಕಂಥ ಸೋದರ ಸಮರಾಗಿರ್ತಕ್ಕಂಥ ಹರೀಶ್ ಮತ್ತು ಎಲ್ಲ ಮುಖಂಡರು ಸಿನಣ್ಣವರು ಹಾಗೂ ನಮ್ಮ ಮೋನರು ಎಲ್ಲ ನಮ್ಮ ಸಿ ಎಂ ಬರಬೇಕನ್ನು ಬಂದಿಲ್ಲ ಮಾಧ್ಯಮ ಮಿತ್ರರು ಹಾಗೂ ವಿಶೇಷವಾಗಿ ಪಂಚಾಯತಿ ಸದಸ್ಯರು ಮೇನು ನಮ್ಮ ಆನಂದು ಸೊ ನಮ್ಮ ಬಾಬು ಹತ್ಕೊಂಡು ಬಾಬು ಓ ನೋತಾ ನೋಡು ಬಾಬು ಆನಂದೋ ಸೊ ಎಲ್ಲ ಸದಸ್ಯರು ಇವತ್ತು ಇವತ್ತೇನು ಅಭಿವೃದ್ಧಿ ಕೆಲಸಕ್ಕೋಸ್ಕರ ನಮ್ಮ ಕಾಮಗಾರಿಗಳಿಗೋಸ್ಕರ ನಮ್ಮ ಯಾವಾಗ ಬಂದೆ ಬಾ ಮುಂದೆ ಬಾ ನಮ್ಮ ಸಂತೋಷ ಎಲ್ಲ ಬಂದಿದ್ದಾರೆ ಮಧನಹಳ್ಳವರು ಹಾಗೂ ಎಲ್ಲ ವೇದಿಕೆ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ ಇವತ್ತು ವಿಶೇಷವಾಗಿ ಕಾಮಗಾರಿಗಳ ಬಗ್ಗೆ ಸೊ ಇನ್ನೊಂದು ರೋಡು ಮೇಯ್ನ್ ರೋಡಿಂದ ರೋಡ್ ಪೂಜೆಗೆ ಇನ್ನೊಂದು ಸರಿ ಬರ್ತೀನಿ ಅದಾದಮೇಲೆ ಕಗ್ನಹಳ್ಳಿಯಿಂದ ಮೇನ್ ರೋಡಿಂದ ಕಗ್ನಳ್ಳಿ ರೋಡ್ವರೆಗೂ ಪೂಜೆಗೆ ಬರ್ತೀನಿ ಪೂಜೆಗೆ ಬರ್ತೀನಿ ಸಾಕಷ್ಟು ಎಡಳ್ಳಿ ಮೇನ್ ರೋಡಿಂದ ಅಪ್ ಟು ಎಡಳ್ಳಿ ದೂರಿ ಹೋಗ್ತದೆ ಇಲ್ಲಿಗೆ ಚಿತ್ತೇರಿಗೆ ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ ಅದಕ್ಕೆ ಪೂಜೆಗೆ ಬರ್ತೀನಿ ಇನ್ನು ಎದಕ್ಕೆ ಎದಕ್ಕಿಂತ ಮುಖ್ಯವಾಗಿ ಜೀರೋಯಿಂದ ಏನು ಮೈನ್ ರೋಡ್ ಜೀರೋಯಿಂದ ಅಪ್ ಟು ನಮ್ಮ ಬಾರ್ಡ್ರ ಬಿ ಗುಟ್ಟಳ್ಳಿ ಬಾರ್ಡ್ರ್ ತನಕ ರೋಡ್ ಮಾಡ್ಸಿದ್ದೀನಿ ಏನು ಮೇನ್ ರೋಡ್ ಮೇಯ್ನ್ ರೋಡ್ ಅದು ಬಿ ಎಮ್ ಸಿ ವರ್ಗಾಗಿದೆ ಸೊ ಅದು ಪೂಜೆಗೆ ಬರ್ತೀನಿ ಅದಕ್ಕೆ ಪೂಜೆಗೆ ಬರ್ತೀನಿ ಸೊ ಮೇಯ್ನ್ ಮೇನ್ ರೋಡಲ್ಲಿ ಮುಖ್ಯ ಮೇಯ್ನ್ ರೋಡಲ್ಲಿ ಪೂಜೆಗೆ ಬರ್ತೀನಿ ಇದಾದ ಮೇಲೆ ಸಾಕಷ್ಟು ಚಿಕ್ಕಪುಟ್ಟ ಕೆಲಸ ಏನೇನು ಆಗ್ತಾಯಿದೆ ಅದನ್ನು ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಈಗಾಗಲೇ ನನ್ನ ಕೊರತೆ ಬಗ್ಗೆ ನನ್ನ ನೋವು ಬಗ್ಗೆ ನನ್ನೆಲ್ಲ ಸಾಕಷ್ಟು ಮುಗ್ಗಂಡರು ಕೂಡ ಮಾತಾಡಿದ್ದಾರೆ ಸಾಕಷ್ಟು ವಿಚಾರ ಮಾತಾಡಿದೆ ಈಗ ಒಂದು ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ ಏನಂತಂದರೆ ಫ್ಯಾನ್ ಸ್ವಲ್ಪ ಅಪ್ ಮಾಡಿ ಹೊಸ ಟ್ರೆಂಡ್ ಆಗಿಟ್ಟಿದೆ ನನಗೆ ಯಾರೇ ಶಾಸಕ ಸಿಗಲಿ ಹೊಸ ಶಾಸಕರು ಹಳೆ ಶಾಸಕರು ಕಾಂಗ್ರೆಸ್ಸರು ಬಿ ಜೆ ಅವರು ಜೆ ಡಿ ಎಸ್ ಯಾರೇ ಸಿಗಲಿ ಏನು ಗುರು ಏನು ನಡೀತದೆ ಗುರು ಏನು ನಡೀತದೆ ಸಿ ಎಂ ಕೊಡ್ತಾನೆ ಸಿ ಎಮ್ ಬಿಟ್ಕೊಡ್ತಾನೆ ಈಗ ಕ ಬೆಳಗ್ಗೆ ಬಂದು ನಮ್ಮ ಆರ್ ಮೂಳೆ ಕೂತ್ಕೊಂಡು ಏಮ್ತಿಂದ ವಾಂತಿ ಸಂಕ್ರಾಂತಿ ಕಾಂತಿ ಈ ಜನಕ್ಕೆ ಏನಾಗಿದೆ ಈ ಮರಳು ಮಾಡ್ತಾವ್ರೆ ಈ ಸಂಕ್ರಾಂತಿ ಇದನ್ನು ಸಾರಿ ನವಂಬರ್ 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 ಅಂತ ಮರಳು ಮಾಡ್ತಾವೆ ಇದಕ್ಕಿಂತ ಮುಂಚೆ ಏನು ಮಾಡಿದ್ರು ಆರ್ ಎಸ್ ಎಸ್ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಈ ಟೆಕ್ನಿಕ್ ಗೊತ್ತು ಏನಂತಂದರೆ ಈ ಜನಕ್ಕೆ ಹೆಂಗೆ ಮರಳು ಮಾಡ್ಬೇಕಂತ ಚೆನ್ನಾಗಿ ಗೊತ್ತು ಎಲ್ಲ ಅಧಿಕಾರಿ ಬಗ್ಗೆ ಬಿಟ್ಟಾಕ್ಬೇಕು ಆದರೂ ಅಧಿಕಾರಿ ಬಗ್ಗೆ ಬಿಟ್ಬೇಕು ಸರ್ಕಾರದ ಬಗ್ಗೆ ಬಿಟ್ಟಾಕ್ಬೇಕು ಏನೋ ಒಂದು ದಿನಕ್ಕೆ ಒಂದು ಬರೋದು ಬಾಂಬೆ ಬಿಡೋದು ಜನ ಏನು ಮಾಡಬೇಕು ಚರ್ಚೆ ಒಳಗಾಬೇಕು ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು ಸಮೀಕ್ಷೆ ಏಜೆ ವಾಳ್ ಅಂಟ ಇಲ್ಲಿ ಮಾತುಗಾಲಂಟ ಗೌರ್ ಅಂಟ ವಾಡಂಟ ಅಂತ ಹೇಳಿ ಅದೊಂದು ಸಮೀಕ್ಷೆ ಅದಾದಮೇಲೆ ಆರ್ ಎಸ್ ಎಸ್ ಇದಾದ ಮೇಲೆ ಇದೇನಾಗುತ್ತೆ ಜನ ಮರಿಬೇಕು ಈ ಜನ ಮರಿಬೇಕು ಈ ಎಪ್ಪತ್ತೆರಡು ಜನ ಹೊಸ ಶಾಸಕರು ಹೇಳಿದ್ದೀರಿ ಭವಿಷ್ಯ ನಮಗಾಗಿರ್ತಕ್ಕಂಥ ಶಾಪ ಇದು ಭವಿಷ್ಯ ಸರ್ಕಾರಕ್ಕೆ ತಟ್ಟುತ್ತೆ ಆದಷ್ಟು ಬೇಗ ತಟ್ಟುತ್ತೆ ಅಷ್ಟು ಬೇಗ ಇರಲ್ಲ ತಟ್ಟುತ್ತೆ ಅದು ನವಂಬರ್ ಏನಾಗುತ್ತೆ ನೋಡ್ಬೇಕು ನನಗೆ ಕೂಡ ಕುತೂಹಲನ ಕಾಯ್ತು ಇದನ್ನು ವಾಂತಿನ ಬೇದಿನ ಇಲ್ಲಾಂದ್ರೆ ಕ್ರಾಂತಿನ ಅಂತ ಇದು ಅದು ನವಂಬರ್ ಕ್ರಾಂತಿನ ಇಲ್ಲ ವಾಂತಿನ ಇಲ್ಲ ಬೇದಿನ ಅಂತ ನೋಡ್ಬೇಕು ಏನೇನಾಗುತ್ತೆ ಅಂತ ನೋಡಬೇಕಾಗುತ್ತೆ ಸೊ ಅದರಿಂದ ಇವತ್ತಿನ ಏನು ನೆನ್ನೆ ಶಾಸಕರು ಬೇರೆ ಬೇರೆ ತಾಲೂಕಲ್ಲಿ ಹೇಳ್ತಾರೆ ನಮಗೆ ಎಪ್ಪತ್ತು ಕೋಟಿಗೋತ್ರು ಎಂಬತ್ತು ಕೋಟಿಗೂ ಇದೇ ಶಾಸಕರು ಇದ್ದಾಗ ನನ್ನ ಕೋಲಾರದಲ್ಲಿ ಮಾತ್ರ ಶಾಸಕರು ಇದೇ ಕೋಲಾರ ಮುಳುಬಾಗಲಿದ್ದಾಗ ಶಾಸಕರು ಇದ್ದಾಗ ಸಾವಿರದ ಕೋಟಿ ತಂದವರು ಇವತ್ತು ಅದೇ ಬಯಲು ನೂರಾರು ಕೋಟಿಗೆ ಬರ್ತಾಯಿದ್ದವರು ಬಯಲು ನೂರು ಕೋಟಿಗೂ ರೀಚ್ ಆಗಿಲ್ಲ ಇವತ್ತು ಅಲ್ಲೇ ನೋಡ್ಬೇಕು ತಾರತಮ್ಯ ಹೆಂಗಿದೆ ಅಂತ ಅದೇ ಶಾಸಕರು ಮುಳುಬಾಗಲಿದ್ದಾಗ ಸಾವಿರದ ಐನೂರು ಕೋಟಿ ತಂದಿದ್ದೀನಿ ಅಂತ ಪತ್ರ ಹೊಡೆಸಿದ್ರು ನಾನು ಸಾವಿರದ ಐನೂರು ಕೋಟಿ ಸಿದ್ದರಾಮಯ್ಯನ ಕೊಟ್ಟವನೇ ಅಂತ ಸೊ ಅದೇ ಶಾಸಕರ ಹೇಳ್ತಾರೆ ನನಗೆ ಎಪ್ಪತ್ತು ಕೋಟಿ ಕೊಟ್ಟವರು ಅದೇ ಸಾವಿರದ ಐನೂರು ಕೋಟಿಯಲ್ಲಿ ಎಪ್ಪತ್ತು ಕೋಟಿಯಲ್ಲಿ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಎಪ್ಪತ್ತು ಕೋಟಿ ನಾನು ಈಗ ಅಪ್ಪಾಜವ್ರಿಗೆ ಹೇಳ್ಕೊಂಬತ್ತಾ ಇದ್ದೀನಿ ಒಂದು ಸಿ ಸಿ ರೋಡ್ ಒಂದು ಕಿಲೋಮೀಟ್ರ್ ಮಾಡಬೇಕು ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು ತಾರ್ ರೋಡ್ ಮಾಡ್ಬೇಕಾದ್ರೆ ಎಂಬತ್ತೇಳು ಲಕ್ಷ ಬೇಕು ಇಪ್ಪತ್ತೈದು ಕೋಟಿ ಕೊಟ್ಟು ಯಾವ ರೋಡ್ ಅಂತ ರೋಡ್ ಹಾಕ್ಲಿ ನಾನು ಎಲ್ಲ ಕೇಳ್ತೀನಿ ನಿಮ್ಗೇನು ತಪ್ಪಿಲ್ಲ ನೀವು ಅಧಿಕಾರ ಇದೆ ನಾನು ಧರಿಸ್ಬೇಕು ನಾನು ಕೇಳಬೇಕು ಅದು ನನ್ನ ಪರಿಸ್ಥಿತಿ ಯಾರಿಗೂ ಕೇಳಬೇಕು ಅಷ್ಟೋ ಇಷ್ಟೋ ಸೆಷನಲ್ಲಿ ಮಾತಾಡಿ ಗುದ್ದಾಡಿ ಬೇರೆ ಅಮೌಂಟ್ ತರ್ತಾಯಿದ್ದೀನಿ ಬೇರೆಯವ್ರಿಗೆ ಅದು ಇಲ್ಲ ಸೆಷನ್ ಇದು ಯಾವ ಯಾವ ಹಾಕೊಂಡ್ರೆ ಎಲ್ಲ ವೀಕ್ನೆಸ್ ಇದೆ ಅಂತ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದ್ದೀನಿ ಸ್ವಲ್ಪ ಅಮೌಂಟ್ ಕೊಡ್ತಾರೆ ಹೋದಾಗೆಲ್ಲ ಸ್ವಲ್ಪ ತಗೊಳ ಏನು ಕೊಡ್ತಾರೆ ಸೊ ಅದೀಕೋರ್ ನಮ್ಮ ಹೆಂಗಶಿವರ್ ರೆಡ್ಡಿ ಅವರು ಅದಲ್ಲ ರಾವಯ್ಯ ಪದಮ್ ರಾವಯ್ಯ ಪದಮ್ ಅಂತ ಹೇಳಿದ ಮೂರು ಸರಿ ನಾನೇ ಎಮರ್ ಅವ್ರಿಗೆ ಹೋಗಿಲ್ಲ ಯಾಕೆ ಹೇಳು ಈ ಕೋರ್ಟ್ ಹೋಗಿಟ್ರೆ ಮುನ್ಮಕ್ಳು ಕೊಡೋದು ಕೊಡೋಲ್ಲ ಅಂತ ನಂಗೆ ಗೊತ್ತು ಅದಕ್ಕೆ ಆತನ ಮುಂದೆ ತಗೊಂಡು ಹಿಂದೆ ತಗೊಬಿಟ್ಟೆ ಈಗ ಆತ ಒಬ್ಬಸಿಗೆ ಹಾಕೊಂಬಿಟ್ಟೆ ಈಗ ಕೋರ್ಟ್ಗೆ ಹೋಗ್ಬಿಟ್ಟು ಸೊ ಅದರಿಂದ ಈ ಪರಿಸ್ಥಿತಿ ಏನ ಈ ಕೋರ್ಟ್ಗೆ ಹೋಗೋದು ಯಾರು ಇದೇ ಸ್ಟೇಟ್ ಗೌರ್ಮೆಂಟ್ ಅವರೇ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಅಮೌಂಟ್ ತೊಗೊಂಬಂದು ಇವತ್ತು ಎಲ್ಲ ಶಾಸಕರು ಸೇರಿ ಕೋರ್ಟ್ ಅನ್ಕೊಂಡಿದ್ವಿ ಪಾಪ ಅದನ್ನು ಸ್ವಲ್ಪ ಫ್ರೀಯಾಗಿ ಬೇಗ ಹೋಗ್ಬಿಟ್ಟ ಸೊ ಅದರಿಂದ ಮುಂದಿನ ದಿವಸ ನಮ್ಮ ನ್ಯಾಯ ಸಿಗಬೇಕಾದ್ರೆ ಕೋರ್ಟೇ ಮೊರೆ ಹೋಗ್ತದೆ ಇನ್ನು ಎರಡೂವರೆ ವರ್ಷ ಇದೆ ಕೈಲಾದಷ್ಟು ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ರಿ ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ ಖಂಡಿತವಾಗ್ಲೂ ಮಾಡ್ತೀನಿ ತಾರತಮ್ಯ ಮಾಡೋದಿಲ್ಲ ನನಗೆ ಹೋಗ್ತಾ ಇರ್ತಕ್ಕಂಥ ಪಾಸ್ಟ್ಗೆ ಸರ್ಕಾರ ಸಿಕ್ಬಿಟ್ಟಿದ್ರೆ ಕತೆ ಬೇರೆ ಆಗ್ತಾಯಿತ್ತು ಬಟ್ ಏನು ನಮ್ಮ ಪರಿಸ್ಥಿತಿ ಸರಿ ಇಲ್ಲ ದಯವಿಟ್ಟು ನಾನು ನಿಮ್ಮವ್ರಿಗೆ ಬರ್ತೀನಿ ನಿಮ್ಮ ಹತ್ರ ಇರ್ತೀನಿ ನಿಮ್ಮ ಮಗುವಾಗಿರ್ತೀನಿ ನೀವು ಹಾಕಿ ತಿಂತೀನಿ ದಯವಿಟ್ಟು ನಿಮ್ಮ ಮಗುವಾಗಿ ಇರ್ತೀನಿ ಖಂಡಿತವಾಗಿ ನಾನು ಬೇರೆ ಏನೂ ಇದು ಮಾಡೋಕ್ಕಾಗಲ್ಲ ಬಟ್ ತಾಳ್ಮೆಯಿಂದ ಇರೋಣ ನಮಗೂ ಒಳ್ಳೆಯ ಕಾಲ ಬರ್ತಾ ಇದೆ ಬಂದೇ ಬರುತ್ತೆ ತಾಳ್ಮೆಯಿಂದ ಇರೋಣ ತಾಳ್ಮೆ ನಮಗೆ ದೇವ್ರ ಪರೀಕ್ಷೆ ಮಾಡ್ತಾವಣೆ ತಾಳ್ಮೆಯಿಂದ ಇರೋಣ ರಾಜಕಾರಣ ತಕ್ಷಣ ಇವೆಲ್ಲ ಕಲಿಬೇಕು ಕಲಿಸ್ತಾ ಇದ್ದಾರೆ ಸರ್ಕಾರನ ಕಲಿಸ್ತಾ ಇದೆ ಅಂತ ಹೇಳ್ತಾ ಇವತ್ತು ಚಿಕ್ಕಪುಟ್ಟ ಪಟ್ಟ ಚಿಕ್ಕಾಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಬತ್ತ ತಾಲೂಕಿನ ಎಂಬತ್ತಾರು ಕಡೆ ಪೂಜೆ ಮಾಡ್ತಾಯಿದ್ದೀನಿ ಕೈಲಾದಷ್ಟು ಎಂಬತ್ತಾರು ಪೂಜೆ ಮಾಡಬೇಕು ಇನ್ನೂ ಈ ಇಪ್ಪತ್ತೈದು ಕೋಟಿ ಮನೆ ಕೊಟ್ಟಿದ್ದಾರೆ ಅದು ವರ್ಕ್ ಅಲಾಟ್ ಮಾಡಿದ್ದೀನಿ ಅದು ದೊಡ್ಡ ಮಾದನಲ್ಲಿ ಕೂಡ ಮೇನ್ ರೋಡಿಂದ ಹಾಕಿದ್ದೀನಿ ಒಂದೂವರೆ ಕೋಟಿ ಅಮೌಂಟ್ ಹಾಕಿದ್ದೀನಿ ಆಯ್ತಲ್ವಾ ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಮಾಡ್ಕೊಂಬರ್ತಾಯಿದ್ದೀನಿ ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಒಂದು ವಿಶಸ್ಸು ನಿಮ್ಮ ಆಶೀರ್ವಾದ ಶಾಸಕ ಮಾಡಲಿಲ್ಲ ಅಂತ ಹೇಳ್ತಾ ಇವತ್ತು ಬಲ್ಲಾ ಪಂಚಾಯಿತಿಯಲ್ಲಿ ಎಲ್ಲ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನು ವಿಜೃಂಭಣೆಯಿಂದ ಬರಮಾಡಿಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡಿಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಹೇಳ್ತಾ ನಾನೀಗಾಗಲೇ ನಮ್ಮ ಎಮ್ ಆರ್ ಮುರಳಿಯವರಿಗೆ ಮತ್ತು ನಮ್ಮ ಯಾರು ನಮ್ಮ ರಘುಪತ್ ಅವರಿಗೆ ಹೇಳ್ಕೊ ಮತ್ತೆ ಇದೆ ನಮ್ಮ ಅಪ್ಪಾಜಿ ಹೇಳ್ಕೊ ಮತ್ತೆ ಇದೆ ನೆಕ್ಸ್ಟ್ ತಾಲೂಕ್ ಪಂಚಾಯಿತಿ ಬರ್ತಾ ಇದೆ ಅರವತ್ತು ಪರ್ಸೆಂಟ್ ಇಂದ ಐವತ್ತು ಪರ್ಸೆಂಟ್ ಯುವಕರಿಗೆ ನಿಲ್ಸೋಣ ಇವತ್ತು ಮುಳುಬಾಗಲ್ ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು ಯುವ ರಾಜಕಾರಣ ಬರಬೇಕು ಮುಂದಿನ ಪೀಳಿಗೆಯಲ್ಲಿ ಪಕ್ಷ ಕಟ್ಟಬೇಕಾದ್ರೆ ಎಲ್ಲ ಪಕ್ಷದಲ್ಲಿ ಕಟ್ಟಬೇಕಾದ ಯುವಕರು ಮುಂದೆ ಬರಬೇಕು ಅಂತ ಹೇಳ್ತಾ ಸೊ ಮುಂದಿನ ಒಂದು ಇದಕ್ಕೆ ಅವಕಾಶ ಕೊಡ್ತಕ್ಕಂಥ ಎಲ್ಲರಿಗೂ ಹೊಂದಿಸ್ತಾ ಸೊ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಪಂಚಾಯಿತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು ನಮ್ಮ ಕಾರ್ಯದರ್ಶಿಗಳು ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತ್ ವೈಸ್ ಬರ್ತಾ ಇದ್ದೀನಿ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಕೊಡ್ತೀನಿ ಮಾತಾಡ್ತಾರೆ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಬರ್ತಾ ಇದ್ದಾರೆ ಅವ್ರ ಮುಂದೆ ನಮ್ಮ ನೋವುಗಳನ್ನು ಹೇಳ್ಕೊಳ್ಳೋಣ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ನಮ್ಮೂರಿಗೆ ಯಾವ್ದಾದ್ರು ಒಂದು ಫ್ಯಾಕ್ಟ್ರಿ ಅಂತ ಕೇಳ್ಕೊಳ್ಳೋಣ ಇದಕ್ಕೋಸ್ಕರ ನವಂಬರ್ ಮೂವತ್ತನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತ್ಗೆಲ್ಲ ಬಂದು ನಿಮ್ಮನ್ನು ಮಾತಾಡಕ್ಕೆ ಬರ್ತಾ ಇದ್ದೀನಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ನನಗೂ ಒಂದೆಲ್ಲೋ ಒಂದು ಕಡೆ ಕೊರತೆ ಇತ್ತು ನಮಗೆ ನಾನು ಏನು ನಮ್ಮ ಡಿ ಸಿ ಸಿ ಬ್ಯಾಂಕು ಮತ್ತು ಕೋಮುಲ್ ಮೇಲೆ ನಿಮಗೆಲ್ಲರಿಗೂ ಒಂದು ಊಟ ಹಾಕ್ಬೇಕಂತಿತ್ತು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡು ಬಂದು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಏನಾದರೂ ಕೊಡುಗೆ ಕೊಡೋಣ ಅಂತ ಹೇಳ್ತಾ ತೊಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಿದ್ದೆ ಜೈ ಕರ್ನಾಟಕ ಮಾತೆ ಮತ್ತೆ ಸಾರಿ ಮರ್ತೋದೆ ನಾನು ಟೂ ತೌಸಂಡ್ ಏಯ್ಟೀನ್ ಬಂದಾಗೂ ನಾನು ನಾನು ಒಂದು ಮಾತು ಕೇಳಿದಿರಿ ನಾನು ಮಾಡ್ಕೊಡೋಕ್ಕಾಗಲಿಲ್ಲ ಇಪ್ಪತ್ತ್ಮೂರು ಗೆಲ್ಸಿದ್ರಿ ಒಂದು ಮಾತು ಕೇಳಿದ್ರಿ ನನ್ನ ಕಲ್ಲಾಗಲಿಲ್ಲ ಬಲ್ಲ ಪಂಚಾಯತಿ ಎಲ್ಲ ಕಾಲೇನವರು ಒಂದು ಮಾತು ಕೇಳಿದ್ರಿ ನೀವೇನು ಮಾಡಬೇಡ ನಮ್ಗೆ ಸ್ಟ್ಯಾಚ್ಯೂ ಮಾಡಿಕೊಡಿ ಅಂತ ಕೇಳಿದೀನಿ ಇವತ್ತು ನಾನು ನಿಮ್ಮ ಭಾಷೆ ಕೊಡ್ತಾ ಇದ್ದೀನಿ ಅರಿಯವರ ಮುಖಾಂತರ ಪಂಚಾಯತ್ ಎಲ್ಲ ಮುಖಂಡರ ಮುಖಾಂತರ ನಾವೆಲ್ಲ ಪಕ್ಷದ ಮುಖಂಡರ ಮುಖಾಂತರ ಆದಷ್ಟು ಬೇಗ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆಗೆ ಬರ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ ಹಾಗೂ ಪಂಚಾಯತಿ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿಕ್ಕೂ ಬ ನಾನು ಮುಂದೆ ಬರ್ತಾಯಿದ್ದೀನಿ ಗುದ್ಲಿ ಪೂಜೆಗೆ ಬರ್ತೀನಿ ಅವೆರಡೂ ಒಂದೇ ದಿವಸ ಮುಗಿಸ್ಕೊಟ್ಟು ಖಂಡಿತವಾಗ್ಲೂ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಲ್ರಿಗೂ ಒಂದು ದಿವಸ ನಾನು ಮಾತು ಮುಗಿಸ್ತೇನೆ ಎಲ್ಲರಿಗೂ ಒಳ್ಳೆದಾಗಿ